ಬೆಳಗಾವಿಯಲ್ಲಿ ಸ್ವಪ್ನ ಬುಕ್ ಹೌಸ್ ಏರ್ಪಡಿಸಿದ್ದ ಮನದ ಮಾತು ಮುಕ್ತ ಸಂವಾದ ಕಾರ್ಯಕ್ರಮ ನಿನ್ನೆ ನಡೆಯಿತು. ಕಾರ್ಯಕ್ರಮದಲ್ಲಿ ರಾಜ್ಯಸಭಾ ಸದಸ್ಯೆ ಹಾಗೂ ಲೇಖಕಿ ಡಾಕ್ಟರ್ ಸುಧಾಮೂರ್ತಿ, ಹಿರಿಯ ಪತ್ರಕರ್ತ ವಿಶ್ವೇಶ್ವರ ಭಟ್, ಸ್ವಪ್ನ ಬುಕ್ ಹೌಸ್ನ ಎಂವಿ ರಘು ಸೇರಿದಂತೆ ಸಾಹಿತಿಗಳು ಹಾಗೂ ಓದುಗರು ಪಾಲ್ಗೊಂಡಿದ್ದರು.
ನಾಲ್ಕೈದು ಸರ್ತಿ ಮಾಡಿರ್ಬೋದು, ದಿಲ್ಲಿಯಲ್ಲಿ ಮಾಡಿದ್ದೀನಿ, ಪುಣೆಯಲ್ಲಿ ಮಾಡಿದ್ದೀನಿ, ಬರೋಡಾದಲ್ಲಿ ಮಾಡಿದ್ದೀನಿ.
ಬಳಿಕ ಸುಧಾಮೂರ್ತಿ, ಜನರು ಓದುವ ಮತ್ತು ಬರೆಯುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಬೇಕು, ವಿಶೇಷವಾಗಿ ಮಹಿಳೆಯರು ಪುಸ್ತಕ ಖರೀದಿಸುವ ಹವ್ಯಾಸ ರೂಢಿಸಿಕೊಳ್ಳಬೇಕು.
ಆದರೆ ಕನ್ನಡದಲ್ಲಿ ಬೆಂಗಳೂರಲ್ಲಿ ಮಾಡ್ತೀನಿ, ಬೆಂಗಳೂರಲ್ಲಿ ಮಾಡ್ತೀನಿ, ಬೆಳಗಾವಿಯಲ್ಲಿ ಯಾಕೆ ಮಾಡ್ತೀನಿ ಅದಕ್ಕೆ ಮಾಡಲಿಲ್ಲ. ಬೆಳಗಾವಿಯಲ್ಲಿ ಅದು ಸ್ವಲ್ಪ ಟೈಮ್ ಇವತ್ತು ಮಾಡೋಣ.
ನಮ್ಮ ಆಲೋಚನೆ, ವಿಚಾರಗಳು ಮತ್ತು ಭಾವನೆಗಳನ್ನು ಅಭಿವ್ಯಕ್ತಗೊಳಿಸಲು ಬರವಣಿಗೆ ಸೂಕ್ತ ಮಾರ್ಗವಾಗಿದೆ.
ಅದು ಒಂದು ಸಂವಾದ ಇದ್ದರೆ ಎಲ್ಲರ ಜೊತೆಯಲ್ಲಿ ನಾನು ಮಾತಾಡ್ಬೋದು.
ಪ್ರತಿಯೊಬ್ಬರಲ್ಲೂ ಸಾಕಷ್ಟು ಅನುಭವಗಳು ಇರಲಿದ್ದು, ಅವುಗಳನ್ನು ಅಕ್ಷರ ರೂಪದಲ್ಲಿ ಹೊರತಂದಾಗ ವಿಶೇಷ ಅರ್ಥ ಲಭಿಸುತ್ತದೆ ಎಂದು ಹೇಳಿದರು.
ಇಲ್ಲ ನಾನು ನೀವು ಈ ಚಂದನೆಯಲ್ಲಿ ಅದನ್ನ ಅಥವಾ ಟಿವಿದಲ್ಲಿ ಪುಸ್ತಕ ಹಾಕ್ಬಿಡ್ತೀನಿ. ನಾನು ನೋಡ್ತಾರೆ ಬಹಳ ಜನರಿಗೆ ಏನಂದ್ರೆ ಸುಧಾಮೂರ್ತಿ ನೋಡೋದು, ಒಂದು ಸಿಗ್ನೇಚರ್ ತಗೊಳ್ಳೋದು, ಫೋಟೋ ತೆಗೆಸ್ಕೊಳ್ಳೋದು. ನಾವು ಹೋದ್ರಲ್ಲಿ ಎಡಿಟ್ ಮಾಡ್ತಾರೆ ಏನೋ ಮಾತು ಬೇರೆ. ಯಾರಷ್ಟು ಯಾರಷ್ಟು ಫೋಟೋ ಇಟ್ಕೋತಾರೆ, ತಮ್ಮ ತಮ್ಮ ಮಕ್ಕಳದು ಮೊಮ್ಮಕ್ಕಳದು ಇಟ್ಕೋತಾರೆ, ಬೇರೆಯವ್ರದ್ದು ಯಾಕೆ ಇಟ್ಕೋತಾರೆ? ಅಷ್ಟಕ್ಕೆ ಸೀಮಿತ ಆಗಬಾರ್ದು. ನನ್ನ ಅನುಭವಗಳನ್ನು ಪುಸ್ತಕ ರೂಪದಲ್ಲಿ ಬರೆದಿದ್ದೀನಿ. ಆ ಆ ಅನುಭವಗಳ ಬಗ್ಗೆ ಒಂದು ಸಂವಾದ ಆಗ್ಬೇಕು. ನಿಜವಾದ ನನಗೆ ಜನ ಹೇಳ್ತಾರೆ, ಅಂದ್ರೆ ಎಲ್ಲರ ಅನುಭವ ಒಬ್ಬರಿಗೆ ಹೇಗಾಗುತ್ತೆ, ನಮ್ಗೆ ಯಾಕೆ ಆಗೋದಿಲ್ಲ ಅಂದ್ರೆ ಹಾಗಲ್ಲ. ನಿಮ್ಮೆಲ್ಲರಿಗೂ ಬೇರೆ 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 ಅನುಭವ ಆಗಿದೆ. ಅದನ್ನು ನೀವು ಹಿಡಿದಿಟ್ಟು ಅಕ್ಷರದಿಂದ ಪೋಣಿಸಿ ಒಂದು ಮಾಲೆ ಮಾಡಿಲ್ಲ ಅಂತ ಮಾಡಿಲ್ಲ ಅಷ್ಟೇ.
ನಾನು ಎಷ್ಟೋ ಸಲ ಅನ್ಕೊಳ್ತೇನೆ ಸುಧಾಮೂರ್ತಿಯವರ ಬಗ್ಗೆ ಯೋಚನೆ ಮಾಡ್ತಾ ಇರುವಾಗ, ಅವರು ಎಷ್ಟೇ ಎತ್ತರಕ್ಕೆ ಹೋದರೂ ಕೂಡ
ವಿಶ್ವೇಶ್ವರ ಭಟ್, ಸುಧಾಮೂರ್ತಿಯವರ ಸಾಮಾಜಿಕ ಮತ್ತು ಸಾಂಸ್ಥಿಕ ಕೊಡುಗೆಗಳು ಅಪಾರವಾಗಿದ್ದು, ಅವರನ್ನು ಕನ್ನಡದ ಸಾಂಸ್ಕೃತಿಕ ರಾಯಭಾರಿ ಎಂದು ಕರೆಯಬಹುದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅವರ ಬೇರಿರುವಂಥದ್ದು, ಅವರ ತಾಯಿ ಬೇರಿರುವ ಇರುವಂಥದ್ದು ಕನ್ನಡದಲ್ಲಿ, ಅಪ್ಪಟವಾದಂಥ ಕನ್ನಡದ ನೆಲದಲ್ಲಿ. ಅವರು ಕನ್ನಡವನ್ನ ಎಷ್ಟು ಪ್ರೀತಿಸ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಕರ್ನಾಟಕದ ಅಥವಾ ಕನ್ನಡದ ಒಂದು ಹೆಣ್ಣು ಮಗಳು ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ, ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ನಾವು ಯಾರನ್ನಾರು ಆಯ್ಕೆ ಮಾಡ್ಕೊಳ್ಬಹುದು ಅಂತಂದ್ರೆ ಸುಧಾಮೂರ್ತಿ ಅವ್ರನ್ನ ಮಾತ್ರ.